ಕೋಲಾರ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ. ಸಕ್ರಿಯ ರಾಜಕೀಯದಿಂದ VR Sudarshan ದೂರವಾಗಿದ್ದಾರೆ. ನ್ಯೂಸ್ 18ಗೆ ಖಚಿತಪಡಿಸಿದ್ದಾರೆ VR Sudarshan. Kolar ಕಾಂಗ್ರೆಸ್ನ ಪ್ರಬಲ ಅಭ್ಯರ್ಥಿಯಾಗಿದ್ದಾರೆ VR Sudarshan. Kolar ಕಾಂಗ್ರೆಸ್ನಲ್ಲಿ ಇದೀಗ ನಿಧಾನವಾಗಿ ಭಿನ್ನಮತ ಸ್ಫೋಟಗೊಳ್ತಾ ಇದೆ. ಸಕ್ರಿಯ ರಾಜಕೀಯದಿಂದ ದೂರ ಇರ್ತೀನಿ ಅಂತ ಹೇಳಿದ್ದಾರೆ VR Sudarshan. News 18ಗೆ ಖಚಿತಪಡಿಸಿದ್ದಾರೆ VR Sudarshan. ನಾಳಿನ ಕೋಲಾರದ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೂ ಕೂಡ ಗೈರಾಗ್ತಾರೆ. ಚುನಾವಣಾ ರಾಜಕೀಯದಿಂದ ದೂರ ಇರೋದಾಗಿ ಕೂಡ ಮತ್ತೊಂದ್ ಕಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೋಲಾರ ಕಾಂಗ್ರೆಸ್ ಆಕಾಂಕ್ಷಿಯಾಗಿದ್ರು VR Sudarshan. ಈಗ ಅವರು ಕೂಡ ಬಂಡಾಯ ಎದ್ದಿದ್ದಾರೆ. ಸಿದ್ದರಾಮಯ್ಯಗೆ ಸ್ಪರ್ಧಿಸದಿದ್ರೆ ತಮಗೆ ಟಿಕೆಟ್ ಸಿಗುವಂತಹ ವಿಶ್ವಾಸ ಇತ್ತು, ಆದ್ರೆ ಬೇರೆಯವರಿಗೆ ಟಿಕೆಟ್ ನೀಡೋದಕ್ಕೆ ಈಗ ಕಾಂಗ್ರೆಸ್ ಮುಂದಾಗಿರುವಂತದ್ದು. ಇದರಿಂದ ನೊಂದಂತಹ ಚುನಾವಣಾ ರಾಜಕೀಯದಿಂದ ನಾನು ದೂರ ಉಳಿತೀನಿ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಈಗ ಸಿದ್ದರಾಮಯ್ಯ ಕೋಲಾರದಿಂದ ಸ್ಪರ್ಧೆ ಮಾಡಿದ್ರೆ ಯಾವುದೇ ಬಂಡಾಯ ಏಳುವಂತಹ ಸಾಧ್ಯತೆ ಇರಲಿಲ್ಲ. ಬಟ್ ಇದೀಗ ಸಿದ್ದರಾಮಯ್ಯ ಅವರು ಸ್ಪರ್ಧೆ ಮಾಡ್ತಾ ಇಲ್ಲ, ಸೊ ಇದರಿಂದ ನನಗೆ ಟಿಕೆಟ್ ಸಿಗುವಂತಹ ವಿಶ್ವಾಸವಿತ್ತು ಅಂತ ಹೇಳಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಮಾತನಾಡಿದ್ದಾರೆ ರಘುರಾಜ್ ಅವರು ಸುದರ್ಶನ್ ಅವ್ರ ಜೊತೆ. ಏನ್ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಇಲ್ಲ, ಭಾಗವಹಿಸ್ತಿಲ್ಲ ನಾನು.
ನಾಳೆ ಭಾಗವಹಿಸ್ತಿಲ್ಲ.
ಇಲ್ಲ.
ಸರ್, ಈಗ ರಾಜಕೀಯದಿಂದ ದೂರ ಅಥವಾ ಅದು ಕಾಂಗ್ರೆಸ್ ಪಕ್ಷದಿಂದ ದೂರನಾ ಸರ್ ಈಗ?
ಇಷ್ಟೇ ಹೇಳಿದ್ದೀನಿ, ಚುನಾವಣಾ ರಾಜಕಾರಣದಿಂದ ದೂರ ಉಳಿದಿದ್ದೇನೆ.
ಹ್ಞೂ ಹಾಂ
ಮುಂದಿನ ದಿವಸಗಳಲ್ಲಿ ಜನಪರವಾದಂಥ, ಅಭಿವೃದ್ಧಿಯ ಪರವಾದಂಥ, ಸಂವಿಧಾನದ ಪರವಾದಂಥ ಪ್ರಮುಖವಾದಂಥ ಕಾರ್ಯಕ್ರಮಗಳಲ್ಲಿ, ಹೋರಾಟಗಳಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಎದುರು ಕೂಡ ಭಾಗವಹಿಸ್ತೇನೆ.
ಹ್ಞೂ ಹಾಂ
So salute to Congress and best wishes to the people of Karnataka ಅಂತ ಹೇಳಿದ್ದೇನೆ.
ಅಂದರೆ ಸಕ್ರಿಯ ರಾಜಕಾರಣದಿಂದ ದೂರ ಇರ್ತೀರಾ ಅಲ್ವಾ ಸರ್?
ಅಷ್ಟೇ ಅಷ್ಟೇ.
ಸರ್, ಇದು ನಾಳೆ ರಾಹುಲ್ ಗಾಂಧಿ ಅವರು ಬೇರೆ ಕೋಲಾರಕ್ಕೆ ಬರ್ತಾ ಇದ್ದಾರೆ. ಇನ್ನು ದಿಢೀರಂತ ಈ ನಿರ್ಧಾರ ತಗೊಂಡಿರೋದು ಒಂಥರ ಕಾಂಗ್ರೆಸ್ ಪಕ್ಷಕ್ಕೆ ಒಂಥರ ಹಿನ್ನಡೆ ಅಂತ ಅನ್ಸುತ್ತಲ್ವ ಸರ್?
ಇಲ್ಲ, ಭಾಗವಹಿಸ್ತಿಲ್ಲ ನಾನು.
ನಾಳೆ ಭಾಗವಹಿಸ್ತಿಲ್ಲ.
ಇಲ್ಲ.
ಸರ್, ಈಗ ರಾಜಕೀಯದಿಂದ ದೂರ ಅಥವಾ ಅದು ಕಾಂಗ್ರೆಸ್ ಪಕ್ಷದಿಂದ ದೂರನಾ ಸರ್ ಈಗ?
ಇಷ್ಟೇ ಹೇಳಿದ್ದೀನಿ, ಚುನಾವಣಾ ರಾಜಕಾರಣದಿಂದ ದೂರ ಉಳಿದಿದ್ದೇನೆ.
ಹ್ಞೂ ಹಾಂ
ಮುಂದಿನ ದಿವಸಗಳಲ್ಲಿ ಜನಪರವಾದಂಥ, ಅಭಿವೃದ್ಧಿಯ ಪರವಾದಂಥ, ಸಂವಿಧಾನದ ಪರವಾದಂಥ ಪ್ರಮುಖವಾದಂಥ ಕಾರ್ಯಕ್ರಮಗಳಲ್ಲಿ, ಹೋರಾಟಗಳಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಎದುರು ಕೂಡ ಭಾಗವಹಿಸ್ತೇನೆ.
ಹ್ಞೂ ಹಾಂ
So salute to Congress and best wishes to the people of Karnataka ಅಂತ ಹೇಳಿದ್ದೇನೆ.
ಅಂದರೆ ಸಕ್ರಿಯ ರಾಜಕಾರಣದಿಂದ ದೂರ ಇರ್ತೀರಾ ಅಲ್ವಾ ಸರ್?
ಅಷ್ಟೇ ಅಷ್ಟೇ.
ಸರ್, ಇದು ನಾಳೆ ರಾಹುಲ್ ಗಾಂಧಿ ಅವರು ಬೇರೆ ಕೋಲಾರಕ್ಕೆ ಬರ್ತಾ ಇದ್ದಾರೆ. ಇನ್ನು ದಿಢೀರಂತ ಈ ನಿರ್ಧಾರ ತಗೊಂಡಿರೋದು ಒಂಥರ ಕಾಂಗ್ರೆಸ್ ಪಕ್ಷಕ್ಕೆ ಒಂಥರ ಹಿನ್ನಡೆ ಅಂತ ಅನ್ಸುತ್ತಲ್ವ ಸರ್?
ಇಲ್ಲ, ಭಾಗವಹಿಸ್ತಿಲ್ಲ ನಾನು.
ನಾಳೆ ಭಾಗವಹಿಸ್ತಿಲ್ಲ.
ಇಲ್ಲ.
ಸರ್, ಈಗ.
ಪರವಾದಂಥ ಸಂವಿಧಾನದ ಪರವಾದಂಥ ಪ್ರಮುಖವಾದಂಥ ಕಾರ್ಯಕ್ರಮಗಳಲ್ಲಿ, ಹೋರಾಟಗಳಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಎದುರು ಕೂಡ ಭಾಗವಹಿಸ್ತೇನೆ. So salute to Congress and best wishes to the people of Karnataka ಅಂತ ಹೇಳಿ.
ಈಗ ಕೋಲಾರ ಕಾಂಗ್ರೆಸ್ನಲ್ಲಿ ನಿಧಾನವಾಗಿ ಭಿನ್ನಮತ ಸ್ಫೋಟಗೊಳ್ತಾ ಇದೆ. ಸಕ್ರಿಯ ರಾಜಕಾರಣದಿಂದ vr Sudarshan ದೂರ ಇರ್ತೀನಿ ಅನ್ನುವಂಥ ಮಾತುಗಳನ್ನಾಡ್ತಿದ್ದಾರೆ. ನ್ಯೂಸ್ 18ಗೆ ಖಚಿತಪಡಿಸಿದ್ದಾರೆ. ಈ ಮೂಲಕ vr Sudarshan ನಾಳಿನ ಕೋಲಾರದ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೂ ಕೂಡ ಗೈರಾಗ್ತಿದ್ದಾರೆ. ಚುನಾವಣಾ ರಾಜಕೀಯದಿಂದ ದೂರ ಇರೋದಾಗಿ ಮತ್ತೊಂದು ಕಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೋಲಾರ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ರು vr Sudarshan. ಈಗ ಕೋಲಾರದಿಂದ ಸಿದ್ದರಾಮಯ್ಯ ಸ್ಪರ್ಧೆ ಮಾಡಿದ್ರೆ ಬಂಡಾಯ ಇಡ್ತಾ ಇರ್ಲಿಲ್ಲ. ಬಟ್ ಈಗ ಸಿದ್ದರಾಮಯ್ಯ ಸ್ಪರ್ಧೆ ಮಾಡದೇ ಇದ್ದಿದ್ರೆ ಆ ಟಿಕೆಟ್ ನನಗ್ ಸಿಗುತ್ತೆ ಅನ್ನುವಂತಹ ವಿಶ್ವಾಸ ಇಟ್ಕೊಂಡಿದ್ದೆ. ಆದ್ರೆ ಇದೀಗ ಬೇರೆಯವರಿಗೆ ಟಿಕೆಟ್ ನೀಡೋದಕ್ಕೆ ಕೈ ನಾಯಕರು ನಿರ್ಧಾರವನ್ನ ಮಾಡಿದ್ದಾರೆ. ಇದರಿಂದ ನನಗೆ ಬೇಸರವಾಗಿದೆ. ಅದರಿಂದ ನಾನು ನೊಂದು ಚುನಾವಣಾ ರಾಜಕೀಯದಿಂದ ದೂರ ಉಳಿತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಪ್ರತಿನಿಧಿ ರಘುರಾಜ್ ಜೊತೆ ಕೂಡ ಮಾತನಾಡಿದ್ದಾರೆ. ಈಗ ನಾನು ಸಕ್ರಿಯ ರಾಜಕಾರಣದಿಂದ ದೂರ ಇರ್ತೇನೆ, ಸೊ ಇದರಿಂದ ಕಾಂಗ್ರೆಸ್ಗೆ ಒಂದ್ ರೀತಿಯಾದಂತಹ ಹಿನ್ನಡೆ ಆಗಲ್ವಾ ಅಂತ ನಮ್ಮ ರಘುರಾಜ್ ಅವರು ಕೂಡ ಮಾತನಾಡಿದ್ದಕ್ಕೆ ಸೊ ಅವರು ಕೂಡ ರಿಯಾಕ್ಟ್ ನ ಮಾಡಿದ್ದಾರೆ. ಸೊ ನನಗೆ ಒಂದು ಟಿಕೆಟ್ ಕೊಡ್ತಾರೆ ಅನ್ನುವಂತಹ ವಿಶ್ವಾಸವಿತ್ತು, ಆದ್ರೆ ಈಗ ಬೇರೆಯವರಿಗೆ ಕೊಡ್ತಾ ಇರೋದ್ರಿಂದ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಥಣಿಯಲ್ಲಿ ಜೋರಾಗಿದೆ ಸವದಿ ವರ್ಸಸ್ ಕುಮಟಳ್ಳಿ ವಾರ್. ಅಥಣಿ ಮತದಾರರ ಓಲೈಕೆಗೆ ನಾನು ಕಸರತ್ತನ್ನ ಮಾಡ್ತೇನೆ. ಹೆಸ್ಕಾಂ ಕಚೇರಿ ಮುಂದೆ ಕುಮಟಳ್ಳಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರೈತರೊಂದಿಗೆ ಮಹೇಶ್ ಕುಮಟಳ್ಳಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೃಷ್ಣಾ ನದಿ ತೀರದ ಗ್ರಾಮಗಳಲ್ಲಿ ವಿದ್ಯುತ್ ಸ್ಥಗಿತ ಆರೋಪ ಸಹ ಕೇಳಿ ಬರ್ತಾ ಇದೆ. ರೈತರಿಗೆ ಅನ್ಯಾಯ ಆಗಿದೆ ಅಂತ ಕುಮಟಳ್ಳಿ ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಥಣಿಯಲ್ಲಿ ಈಗ ಜೋರಾಗಿದೆ ಲಕ್ಷ್ಮಣ ಸವದಿ ವರ್ಸಸ್ ಕುಮಟಳ್ಳಿ ವಾರ್. ಈಗ ಅಥಣಿ ಮತದಾರರ ಓಲೈಕೆಗೆ ಮುಂದಾಗಿದ್ದಾರೆ ಮಹೇಶ್ ಕುಮಟಳ್ಳಿ. ಹೆಸ್ಕಾಂ ಕಚೇರಿ ಮುಂದೆ ಕುಮಟಳ್ಳಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ರೈತರೊಂದಿಗೆ ಮಹೇಶ್ ಕುಮಟಳ್ಳಿ ಪ್ರತಿಭಟನೆ ಮಾಡ್ತಾ ಇದ್ದು, ಕೃಷ್ಣಾ ನದಿ ತೀರದ ಗ್ರಾಮಗಳಲ್ಲಿ ವಿದ್ಯುತ್ ಸ್ಥಗಿತ ಆಗಿದೆ ಅನ್ನುವಂತಹ ಆರೋಪ ಸಹ ಮಾಡಲಾಗ್ತಾ ಇದೆ. ಈ ಮೂಲಕ ರೈತರಿಗೆ ಅನ್ಯಾಯ ಆಗಿದೆ ಅಂತ ಕುಮಟಳ್ಳಿ ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ.
ಇರ್ತಕ್ಕಂಥ ಗ್ರಾಮಗಳಿಗೆ ಕರೆಂಟನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದು ಕಾರಣ ಕೇಳಿದ್ರೆ, ಹೊಳಿ ಒಳಗೆ ನೀರು ಕಡಿಮೆ ಐತಿ, ಅದಕ್ಕೆ ನಾವು ಕರೆಂಟ್ ಕಟ್ ಮಾಡಾಕತ್ತೀವಿ ಅನ್ನುವಂಥದ್ದು ಏನೋ ಒಂದು ಕಾರಣವನ್ನ ಹೇಳ್ತಾ ಇದ್ದಾರೆ. ಇವತ್ತಲ್ಲಿ ದನಕರುಗಳಿಗೆ ನೀರಿಲ್ಲ. ರಾತ್ರಿ ಹೋದಾಗ ಈಗ ಎಕ್ಸಾಮ್ ಚಾಲು ಇದ್ದಾಗ ಸಹಿತ ಒಂದೊಂದು ದಿನ ಒಮ್ಮೆ ಬರ್ತಾವ, ಒಮ್ಮೆ ಬರಂಗಿಲ್ಲ. ಇಂಥ ಒಂದು ಸಮಸ್ಯೆ ಒಳಗ ಇವತ್ತು ನಾವು ಬಹಳ ಸ್ಪಷ್ಟವಾಗಿ ಎಲ್ಲ ರೈತರು ಕೂಡ್ಕೊಂಡು ಇವತ್ತು KEBಯಲ್ಲಿ ಬಂದು ಇದು ಒಂಥರ ಧರಣಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ವಿಚಾರಗಳನ್ನು ಅವ್ರಿಗೆ ಸ್ಪಷ್ಟಪಡಿಸಿದ್ದೀವಿ.